ಬಿಸಿಲು ಗಾಳಿ ಹಸ್ರಲ್ಲಿರುವೆ ನೀನು, ನಿಂತು ಕುಂತು ನಾನು. ಬಿಸಿಲು ಗಾಳಿ ಹಸ್ರಲ್ಲಿರುವೆ ನೀನು, ಬಿಸಿಲು ಹಾಗೆ ನೆರಳಿಗೆ ಬಂದು ನಿಂತಿದೆ ನಾನು. ನಾನು ಬಂದು ಕುಂತಾಗ ನೀನು ನನ್ನ ಪಕ್ಕ ಕುಂತು, ಯಾರು ನೀನು ಹೇಳು ನನಗಿಷ್ಟವೋ ನೀನು. ಬಿಸಿಲು ಗಾಳಿ ಹಸಿರಲ್ಲಿ ಇರುವೆ ನೀನು. ಹುಡುಗ ಅಂದ್ರೆ ಏನು ನಿಮ್ಗಿಷ್ಟನಾ? ಕಾವೇರಿ ನೀನೇ ವೈಭವ ಲಕ್ಷ್ಮಿ, ತಲಕಾಡು ಕಾವೇರಿ ನೀನೇ. ನನ್ನ ಜೋಡಿ ನೀನೇ ಹುಡುಕಿ ಬಂದಿದೆ, ನನ್ನ ಪ್ರೀತಿ ಮಾಡಿದೆ. ಬಿಸಿಲು ಗಾಳಿ ಹಸರಲ್ಲಿ ಇರುವೆ ನೀನು, ನಿಂತು ಕುಂತು ನಾನು. ಬಿಸಿಲು ಗಾಳಿ ಹಸಿರಲ್ಲಿರುವೆ ನೀನು, ಬಿಸಿಲು ಆಗ ನೆರಳಿಗೆ ಬಂದು ನಿಂತಿದೆ ನಾನು. ಬಿಸಿಲು ಗಾಳಿ ಹಸಿರಲ್ಲಿರುವೆ ನೀನು.